ಪುನಃ ಪ್ರಾಪ್ತಿಯನ್ನ ಕನ್ನಡದಲ್ಲಿ ಕಲಿಕಾ ಚೇತರಿಕೆ ಅಂತ ಕರೀತಾರೆ. ಈ ದಿನ ಛಠಿ ಕಕ್ಷಾ ಹಿಂದಿ ಇದೆ. 6ನೇ ತರಗತಿ ಹಿಂದಿಯಲ್ಲಿ ಸೀಖ್ನೆ ಕೆ ಪ್ರತಿಫಲ್ 3 ಅಂತಕ್ಕಂಥದ್ದು, ಕಲಿಕಾ ಫಲ 3, ಗತಿವಿಧಿ 1 और 2 ಕೆ ಉತ್ತರ, ಚಟುವಟಿಕೆ 1 ಮತ್ತು 2ರ ಉತ್ತರಗಳನ್ನು ಈ ಒಂದೇ ವಿಡಿಯೋದಲ್ಲಿ ಏನ್ ಮಾಡಿದ್ದೀನಿ ತಂದಿದ್ದೀನಿ. ಈ ಮೊದಲಿನ ಎರಡು ಕಲಿಕಾ ಫಲಗಳ ವಿಡಿಯೋಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮಗೆ 6ನೇ ತರಗತಿ ಹಿಂದಿ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಸಿಗುತ್ತೆ, ಅದನ್ನು ಒತ್ತಿ ನೋಡ್ಬೋದು. ಅದೇ 6ನೇ ತರಗತಿ ಹಿಂದಿ ಪ್ಲೇಲಿಸ್ಟ್ ಲಿಂಕ್ ಅನ್ನ ಈ ವಿಡಿಯೋದ ಕಮೆಂಟ್ನಲ್ಲಿ ಫಸ್ಟ್ ಆಗಿ ಪಿನ್ ಮಾಡಿದ್ದೀನಿ. ಮತ್ತೆ ಮೇಲೆ ವಿಡಿಯೋದ I card ಅಲ್ಲಿನೂ ಕೂಡ ಆ ಪ್ಲೇಲಿಸ್ಟ್ ಲಿಂಕ್ ಸಜೆಸ್ಟ್ ಆಗ್ತಾ ಇದೆ, ಅದನ್ನು ಕೂಡ ತಾವೇನ್ ಮಾಡ್ಬೋದು, ಒತ್ತಿ ನೋಡ್ಬೋದು. ಶುರು ಮಾಡ್ತೀನಿ ಕಲಿಕಾ ಫಲ 3ರಲ್ಲಿ ಚಟುವಟಿಕೆ 1 ಮತ್ತು 2ರ ಉತ್ತರಗಳನ್ನ. ಸೊ ಕಲಿಕಾ ಫಲ 3 ಬಂದ್ಬಿಟ್ಟು ಚಿತ್ರ देखकर संदर्भानुसार ಸರಳ ಶಬ್ದೋं की ಧ್ವನಿಯೋं को ಸುನ್ಕರ್ ಉಚ್ಚಾರಣ ಕರೆಂಗೆ. ಚಿತ್ರವನ್ನು ನೋಡಿ ತಾವೇನ್ ಮಾಡ್ತೀರಪ್ಪ ಅಂದ್ರೆ ಸಂದರ್ಭೋಚಿತವಾಗಿ ಸರಳ ಶಬ್ದಗಳ ಧ್ವನಿಗಳನ್ನ ಕೇಳಿ ಉಚ್ಚಾರಣೆ ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ಗಳಿಸಿಕೊಳ್ತೀರಿ. ಗತಿವಿಧಿ 1, ಚಟುವಟಿಕೆ 1. ಚಿತ್ರ ಪರ್ ಚರ್ಚಾ ಅಂತ ಇದೆ. ಸೊ ಚಿತ್ರ ದೇಖೋ ಅವ್ರ ಶಬ್ದೋं को ಸಮಜ್ಕರ್ ಪಡೋ ಅಂತ ಇದೆ. ಚಿತ್ರವನ್ನ ನೋಡಿ ಆ ಚಿತ್ರದಲ್ಲಿರ್ತಕ್ಕಂಥ ಕೆಳಗಡೆ ಇರ್ತಕ್ಕಂಥ ಶಬ್ದಗಳನ್ನ ತಾವೇನ್ ಮಾಡ್ಬೇಕು, ತಿಳ್ಕೊಂಡು ಓದ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಇದಿರ್ತಕ್ಕಂಥದ್ದು ಗಾಯ್, ಇದು ಕಾರ್, ದಿಲ್, ಕೀಲಾ, ಕೀಲಿದೆ, ಚೀಲಿದೆ, ಗುಲಾಬ್, ಬಗುಲ, ಭಾಲು, ಸೂರಜ್. ಸೊ ಇವೆಲ್ಲ ಏನಾಗಿದ್ದವಪ್ಪ ಅಂದ್ರೆ ಶಬ್ದಗಳಾಗಿದ್ದವು. ಬಟ್ ಹಳದಿ ಬಣ್ಣದಲ್ಲಿ ಏನ್ ಗುರುತಿಸಿದಾರಲ್ಲ ಅವಕ್ಕೆಲ್ಲ ಏನಾಗಪ್ಪ ಅಂದ್ರೆ ಸ್ವರ ಚಿಹ್ನೆಗಳು ಹತ್ತಿದಾವೆ. ಗ ಅಂತಕ್ಕಂಥದ್ದು ಇದೆ, ಬಟ್ ಗದ ಮುಂದೆ ಇರ್ತಕ್ಕಂಥ ಏನಪ್ಪ ಅಂದ್ರೆ ಚಿಹ್ನೆ ಅದು ಗ ಮಾಡದ, ಅಂದ್ರೆ ಅದು ಆದ ಒಂದು ಸ್ವರ ಚಿಹ್ನೆ. ಸೇಮ್ ಇರ್ತಕ್ಕಂಥದ್ದು ಕಗೂ ಕೂಡ ಏನಾಗದ ಆ ಅಂತಕ್ಕಂಥದ್ದು ಬಳಕೆ ಆಗದ, ಅದು ಕೂಡ ಸ್ವರ ಚಿಹ್ನೆಯ ಪ್ರಯೋಗವನ್ನ ಹೊಂದಿದೆ. ಇನ್ನ ಅಭ್ಯಾಸ 3.2 ದಲ್ಲಿ ನೋಡೋದಾದ್ರೆ ಚಿತ್ರೋं के नीचे रिक्त स्थान में उचित वर्णों को लिखकर चित्र के लिए उचित शब्द बनाओ और पढ़ो. ಚಿತ್ರ ನೋಡಿ ಅಲ್ಲಿ ಖಾಲಿ ಇರ್ತಕ್ಕಂಥ ಒಂದೊಂದು ಅಕ್ಷರಗಳಲ್ಲಿ ಉಚಿತವಾಗಿರ್ತಕ್ಕಂಥ ಸರಿಯಾದ ಒಂದು ಅಕ್ಷರಗಳನ್ನು ತುಂಬಿ ಅದನ್ನ ತಾವೇನ್ ಮಾಡಬೇಕು, ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಶಬ್ದವನ್ನಾಗಿ ಮಾಡಿ ಓದಿ ಅಂತ ಹೇಳಿದ್ದಾರೆ. ಸೊ ಫಸ್ಟ್ ಇರ್ತಕ್ಕಂಥದ್ದು ಆಂಕ್ ಅಂತಕ್ಕಂಥದ್ದು, ಇಲ್ಲಿ ಬರೀತಕ್ಕಂಥದ್ದು ಖ ಅಂತಕ್ಕಂಥದ್ದು ಇತ್ತು, ಇದಿದೆ. ಸೊ ಇಲ್ಲಿ ತುಂಬತಕ್ಕಂಥದ್ದು ಕಾನ್, ಇಲ್ಲಿ ಮಚ್ಚಲಿ, ಇದು ಛ ಆಗ್ಬೇಕು. ಇದಿರ್ತಕ್ಕಂಥದ್ದು ನಾಕ್ ಅಂದ್ರೆ ಕ ಅಂತಕ್ಕಂಥದ್ದು ತುಂಬಬೇಕಾಯ್ತು. ಓಕೆ, ಮೊದಲನೇದಿರೋದು ಆಂಕ್, ಎರಡನೇದು ಕಾನ್, ಮೂರನೇದು ಮಛಲಿ, ನಾಲ್ಕನೇದು ನಾಕ್ ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ಸರಿಯಾಗಿರ್ತಕ್ಕಂಥ ಚಿತ್ರದಲ್ಲಿರ್ತಕ್ಕಂಥ ಶಬ್ದಗಳು ಆಗಿದ್ದವು. ಇನ್ನ ಅಭ್ಯಾಸ 3.3 ದಲ್ಲಿ ಏನ್ ಕೊಟ್ಟಿದ್ದಾರೆ, ದೋ ಅಕ್ಷರ ಸೆ ಬನನೆ ವಾಲೆ ಮಾತ್ರಾಯುಕ್ತ ಸರಳ ಶಬ್ದ ಲಿಖೋ. ದೋ ಅಕ್ಷರ ಅಂದ್ರೆ ಎರಡೇ ಅಕ್ಷರದು, ಮಾತ್ರಾಯುಕ್ತ ಅಂತಂದ್ರ ಸ್ವರ ಚಿಹ್ನೆ ಇರ್ತಕ್ಕಂಥ ಸರಳ ಶಬ್ದಗಳನ್ನ ತಮಗೆ ಬರ್ಲಿಕ್ಕೆ ಹೇಳಿದ್ರು. ಸೊ ನೋಡುವ, ಛಾತ್ರಿದೆ, ಭಾತ್, ಝೀಲ್, ಖೂನ್, ನಾಕ್, ಪಾದ್, ರೇಲ್, ಜೇಬ್, ದೇಶ್, ಖೇತ್, ತೃಣ, ಮೃದು, ರನ, ಝೂಲಾ, ಪೂಜಾ, ಧೂಪ್, ಚೂನಾ, ಮುನಿ, ಪುಲ್, ಸುಧಾ ಇವೆಲ್ಲ ಏನದವಪ್ಪ ಅಂದ್ರೆ ಮಾತ್ರಗಳಿದಾವೆ, ಸ್ವರಚಿಹ್ನೆಗಳಿದಾವೆ ಮತ್ತು ಎರಡಕ್ಷರದ ಶಬ್ದಗಳೇ ಆಗಿದಾವೆ. ಮುಂದೆ ಇನ್ನ ಚಟುವಟಿಕೆ 2ಕ್ಕೆ ಹೋಗೋಣ. ಗತಿವಿಧಿದು ಅಪ್ನೆ ಪ್ರಿಯ ಪಕ್ಷಿಕೆ ಬಾರೆ ಮೇ ಬತಾನ ಅಂತ ಇದೆ. ಸೊ ನಿಮ್ಮ ಪ್ರಿಯವಾಗಿರ್ತಕ್ಕಂಥ ಇಷ್ಟವಾಗಿರ್ತಕ್ಕಂಥ ಪಕ್ಷಿಯ ಬಗ್ಗೆ ಹೇಳಬೇಕು. 3.4 ಅಲ್ಲಿ ಇದೆ ಅಪ್ನೆ ಪ್ರಿಯ ಪಕ್ಷಿಕೆ ಬಾರೆ ಮೇ 2-3 ವಾಕ್ಯ ಬೋಲೋ ಅಂತ ಇದೆ. ನಿಮ್ಮ ಪ್ರಿಯವಾಗಿರ್ತಕ್ಕಂಥ ಇಷ್ಟವಾಗಿರ್ತಕ್ಕಂಥ ಪಕ್ಷಿಯ ಕುರಿತು 2-3 ವಾಕ್ಯಗಳನ್ನ ಹೇಳಿ ಅಂತ ಕೇಳಿದ್ದಾರೆ. ಉತ್ತರ ಇದೆ ಪ್ರಿಯ ಪಕ್ಷಿ ಮೋರ್. ಸೊ ನನ್ನ ಪ್ರಿಯವಾಗಿರ್ತಕ್ಕಂಥ ಪಕ್ಷಿ ಯಾವ್ದಪ್ಪ ಅಂದ್ರೆ ಮೋರ್ ಅಂದ್ರೆ ನವಿಲು. ಮೋರ್ ಬಹುತಿ ಖೂಬ್ಸೂರತ್ ಪಕ್ಷಿ ಹೇ. ಸೊ ಮೋರ್ ಏನಪ್ಪ ಅಂದ್ರೆ ತುಂಬಾ ಸುಂದರವಾಗಿರ್ತಕ್ಕಂಥ ನವಿಲು, ಸುಂದರವಾದ ಪಕ್ಷಿ ಇದೆ. ಮೋರ್ ಭಾರತ್ ಕಾ ರಾಷ್ಟ್ರೀಯ ಪಕ್ಷಿ ಹೇ. ಸೊ ನವಿಲನ್ನ ಏನಂತ ಕರೀತಾರೆ? ಭಾರತದ ರಾಷ್ಟ್ರೀಯ ಪಕ್ಷಿ ಅಂತ ಕರೀತಾರೆ. ಮೂರನೇ ಸಾಲು ಮೋರ್ ಕೆ ಪಂಕ್ ಬಹುತಿ ಆಕರ್ಷಕ್ ಹೋತೆ ಹೈ. ಸೊ ನವಿಲಿನ ರೆಕ್ಕೆಗಳು ತುಂಬಾ ಆಕರ್ಷಕವಾಗಿರ್ತವೆ. ನೆಕ್ಸ್ಟ್ ಮೋರ್ ಕೋ ಪಕ್ಷಿಯೋಂ ಕಾ ರಾಜಾ ಬಿ ಕಹತೆ ಹೇ. ನವಿಲನ್ನ ಪಕ್ಷಿಗಳ ರಾಜ ಅಂತಾನೂ ಕೂಡ ಏನ್ ಮಾಡ್ತಾರೆ, ಕರೀತಾರೆ. ಕಡೆಯ ಸಾಲಿತ್ತು ಮೋರ್ ಬಾರಿಸ್ ಮೇ ಪಂಕ್ ಫೈಲಾಕರ್ ನಾಚ್ತಾ ಹೇ. ಈ ನವಿಲ್ ಏನಾಗ್ತದಪ್ಪ ಅಂದ್ರ ಮಳೆಗಾಲಿನಲ್ಲಿ ಗೆರೆಗಳನ್ನ ಬಿಚ್ಚಿ ಕುಣಿತದೆ ಅಂತಕ್ಕಂಥದ್ದು ತಮಗೆ ಇಷ್ಟವಾಗಿರ್ತಕ್ಕಂಥ ಒಂದು ಪಕ್ಷಿ ಬಗ್ಗೆ ಬರ್ಲಿಕ್ಕೆ ಹೇಳಿದ್ರು. ಸೊ ನಾನ್ ನವಿಲಿನ ಬಗ್ಗೆ ಏನ್ ಮಾಡಿದ್ದೀನಿ, ಒಂದು 5 ವಾಕ್ಯಗಳನ್ನ ಬರ್ದಿದ್ದೀನಿ. ಇದನ್ನ ತಾವೇನ್ ಮಾಡ್ಬೇಕು, ಪ್ರಾಕ್ಟೀಸ್ ಅನ್ನ ಮಾಡ್ಬೇಕು. ಎಸ್, ಅಭ್ಯಾಸ 3.5 ದಲ್ಲಿ ನೀಚೆ ಲಿಖೆ ಶಬ್ದಕ್ಕೋ ಧ್ಯಾನ್ ಸೆ ಪಡೋ ಅವ್ರ ಸಮಜೋ. ಇಲ್ಲಿರ್ತಕ್ಕಂಥ ಕೋಷ್ಟಕದಲ್ಲಿರ್ತಕ್ಕಂಥ ಶಬ್ದಗಳನ್ನ ಓದ್ಬೇಕು ಮತ್ತು ತಿಳ್ಕೋಬೇಕು ಅಂತ ಹೇಳಿದ್ದಾರೆ. ದಿಲ್, ಮಿಲ್, ಬಿಲ್, ಗಿನ್, ಸಿರ್, ಫಿರ್, ಕಿಲಾ, ಮಿಲಾ, ಹಿಲಾ, ಖಿಲಾ, ಪಿಲಾ, ದಿಲಾ ಇವೆಲ್ಲ ಏನಿದಾವಪ್ಪ ಅಂದ್ರೆ ಸಣ್ಣ ಈ ಮಾತ್ರಾದ ಶಬ್ದಗಳೇ ಆಗಿದ್ದಾವೆ. ಇದು ಸಣ್ಣ ಈ ಮಾತ್ರ. ಓಕೆ, ಸೊ ಈ ಸಣ್ಣ ಈ ಮಾತ್ರ ಬಳಕೆ ಮಾಡಿ ಬರೆದಿರ್ತಕ್ಕಂಥ ಶಬ್ದಗಳಾಗಿದ್ದಾವೆ. ಅದನ್ನ ತಾವುಗಳು ತಿಳ್ಕೋಬೇಕಿತ್ತು. ನೆಕ್ಸ್ಟ್ ಅಭ್ಯಾಸ 3.6 ಅಲ್ಲಿ ನಮೂನೆಗೆ ಅನುಸಾರ ಶಬ್ದ ಬನಾವು. ಇಲ್ಲಿ ಒಂದು ನಮೂನೆ ಕೊಟ್ಟಿದ್ದಾರೆ. ಬ ಕೆ ಸಣ್ಣ ಈ ಮಾತ್ರ ಇದೆ. ಸೊ ಹೇಳಿದ್ದೀನಿ ಏನಪ್ಪಾ ಅಂತಂದ್ರೆ ಎಸ್, ಇದು ಈ, ಇದು ಸಣ್ಣ ಈ ಮಾತ್ರ. ಓಕೆ, ಸೊ ಇದನ್ನ ಹಚ್ಚಿ ತಾವೇನ್ ಮಾಡ್ಬೇಕಾಗಿತ್ತು, ಬರಿಬೇಕು. ಅಂದ್ರೆ ಬ ಸಣ್ಣ ಈ ಮಾತ್ರ ಹಚ್ಚಿದ ನಂತರ ಏನಾಗ್ತದು? ಎಸ್, ಇದು ಬ ಇತ್ತು, ಇದು ಸಣ್ಣ ಈ ಮಾತ್ರ ಬಿಲಾತು. ಓಕೆ, ಅದೇ ತರನಾಗಿ ಏನ್ ಬರಿ ಅಂತ ಹೇಳಿದಾರು, ತಕ್ಕೆ ಈ ಮಾತ್ರ ಹಚ್ಬೇಕು. ಸೊ ಮೊದಲು ತ ಬರೀರಿ. ಸೊ ಆಮೇಲೆ ಏನ್ ಹಚ್ಬೇಕು, ಇದು ಸಣ್ಣ ಈ ಮಾತ್ರ, ಏನಾಗ್ತದು, ತೀಲ್ ಅಂತಕ್ಕಂಥದ್ದು ಆಯ್ತು. ಓಕೆ, ಅದೇ ತರನಾಗಿ ದ ಕಿ ಮಾತ್ರ ಇದೆ. ಸೊ the ಬರೀರಿ, ಅದಕ್ಕೆ ಸಣ್ಣ ಈ ಮಾತ್ರ ಹಚ್ರಿ. ಸೊ ಲ ಬರೀರಿ, ಏನಾಯ್ತು, ದಿಲ್ ಆಯ್ತು.
ಸೊ ಪಿತಾ ಆಗ್ಬೇಕು, ಪ ಇದೆ, ಸಣ್ಣ ಈ ಮಾತ್ರ, ಸೊ ಇದು ತ, ಏನಾಯ್ತು? ಪಿತಾ ಅಂತಕ್ಕಂಥದ್ದು ಆಯ್ತು. ಮೊದಲನೇದ್ದು ತಿಲ್, ಎರಡನೇದ್ದು ದಿಲ್, ಮೂರನೇದ್ದು ಪಿತಾ ಶಬ್ದಗಳು ಆಗಿದ್ದವು. ಇಲ್ಲಿ ಕೊಟ್ಟಿದ್ದಾರೆ ಮಕ್ ಓ ಮಾತ್ರ ಹಚ್ಚಿ ಅಂತ ಕೇಳಿದ್ದಾರೆ. ಸೊ ಮಕ್ ಓ ಮಾತ್ರ ಹಚ್ಚಿ ಅಂದ್ರೆ ಏನಾಯ್ತು? ಮ ಇದೆ, ಇದು ಓ ಮಾತ್ರ, ಇದು ರ, ಏನಾಯ್ತಪ್ಪ ಇದು? ಮೋರ್ ಅಂತಕ್ಕಂಥದ್ದು ಆಯ್ತು. ಇದು ಯಾವುದು? ಮೋರ್. ಓಕೆ, ಸೊ ಎಸ್ 3.7 ಅಲ್ಲಿ ಈ ಕಿ ಮಾತ್ರಾ ವಾಲೆ ಶಬ್ದೋं ಪರ್ ಗೋಲಾ ಲಗಾओ. ಏನ್ ಕೇಳಿದ್ದಾರೆ? ಸಣ್ಣ ಈ ಮಾತ್ರ. ಸೊ ತಮಗೆ ಈಗಾಗಲೇ ಹೇಳಿದೀವಿ, ಇದು ಈ ಇದೆ, ಈ ಮಾತ್ರ ಯಾವುದು? ಎಸ್, ಇದು ಮಾತ್ರ ಇದು. ಓಕೆ, ಈ ಮಾತ್ರವನ್ನ ಹೊಂದಿರತಕ್ಕಂಥ ಶಬ್ದಗಳು ಯಾವ್ಯಾವ ಇದಾವ ಅಂತ ಕೇಳಿದ್ದಾರೆ. ಗೋಲ್ ಹಾಕಕ್ ಹೇಳಿದ್ದಾರೆ. ಇದು ಇದೆ ಸರಿತಾ, ಇದು ಇದೆ ಕಿತಾಬ್, ಇದು ಇದೆ ಗಿನತಿ, ನೆಕ್ಸ್ಟ್ ಬಿಟಿಯಾ. ಓಕೆ, ಕೀಮತ್ ಆಗೋದಿಲ್ಲ, ಯಾಕಂದ್ರೆ ಕೀಗೆ ಏನಾಗದ? ದೊಡ್ಡ ಈ ಶಬ್ದ ಆಗದ. ಸೊ ಇಷ್ಟು ನಾಲ್ಕು ಶಬ್ದಗಳು ಮಾತ್ರ ಏನಾಗಿದ್ದಪ್ಪ ಅಂದ್ರೆ ಸಣ್ಣ ಈ ಮಾತ್ರಗಳನ್ನ ಶಬ್ದಗಳು ಆಗಿದ್ದವು. ಸರಿತಾ, ಕಿತಾಬ್, ಗಿನತಿ, ಬಿಟಿಯಾ ಇವು ಏನಾಗಿದ್ದವಪ್ಪ ಅಂದ್ರೆ ಸಣ್ಣ ಈ ಮಾತ್ರವನ್ನ ಬಳಸಿ ಬರೆದಿರ್ತಕ್ಕಂಥದ್ದು ಆಗಿದ್ದಾವೆ. ನೆಕ್ಸ್ಟ್ 3.8 ಅಲ್ಲಿ ಈ ಕಿ ಮಾತ್ರಾವಾಲೆ ಶಬ್ದ ಲಿಖಿ ಅಂತ ಇದೆ. ಎಸ್, ತಾವುಗಳು ಕೂಡ ಏನ್ ಮಾಡಬೇಕು? ಈ ಮಾತ್ರವನ್ನ ಈ ಸ್ವರ ಚಿಹ್ನೆಯನ್ನು ಹೊಂದಿರತಕ್ಕಂಥ ಶಬ್ದವನ್ನ ಬರ್ಲಿಕ್ಕೆ ಕೇಳಿದ್ರು. ಉತ್ತರ ನೋಡೋಣ. ದಿನ್, ಚಿತ್ರ, ಶಿಲಾ, ದಿಲ್, ತಿಲ್, ನಿಧಿ, ಸಿರ್, ಪಿತಾ, ಕಿಲಾ, ಸಿತಾರ್, ವಿಜ್ಞಾನ್, ಗಿಲಾಸ್, ಟಿಕಟ್, ಲಿಫಾಫಾ, ಖಿಲಾನಾ, ಜಿಗರ್. ಮೊದಲ ಒಂದನೇ ಸಾಲಿದ ಶಬ್ದದ ಮೊದಲ ಅಕ್ಷರಗಳೆಲ್ಲ ಏನಾಗಿದ್ದಾವಪ್ಪ ಅಂದ್ರೆ ಸಣ್ಣ ಈ ಸ್ವರ ಚಿಹ್ನೆಯನ್ನ ಬಳಕೆ ಮಾಡಿ ಏನ್ ಮಾಡಿದ್ದೀವಿ? ಬರ್ದಿದ್ದೀವಿ. ಸೊ ಇಷ್ಟೇ ಇತ್ತು ವಿದ್ಯಾರ್ಥಿಗಳೇ ಕಲಿಕಾ ಫಲ 3ರಲ್ಲಿ ಚಟುವಟಿಕೆ 1 ಮತ್ತು 2ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೆ ಸಿಗ್ತೀನಿ.